ನಮ್ಮ ಮೀಸಲಾತಿಯನ್ನು ಅರ್ಥ ಮಾಡಿಕೊಂಡು ಹೋಬಳಿ, ತಾಲೂಕು ಹಾಗೂ ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಮಾಡಬೇಕೆಂದು ಆದಿವಾಸಿ ಸಮುದಾಯದ ಪ್ರೊಫೆಸರ್ ಜಡೇಗೌಡ ತಿಳಿಸಿದರು. ಅವರು ನಗರದ ಸಂವಿಧಾನ ಸರ್ಕಲ್ ಬಳಿ ಗಾಂಧಿ ಜಯಂತಿ ದಿನದಂದು ಆದಿವಾಸಿಗಳಿಂದ ಉಪವಾಸ ಸತ್ಯಾಗ್ರಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಆದಿವಾಸಿಗಳ ಸಮುದಾಯದ ಯುವಕರು ಹಾಗೂ ಯುವತಿಯರು ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯಬೇಕು ಹಾಗೂ ಐಎಎಸ್ ಮಾಡಬೇಕೆಂದು ತಿಳಿಸಿದರು. ಈ ಸಂದರ್ಭ ಪಿಎಪಿಎಂಎಸ್ ಅಧ್ಯಕ್ಷ ಬಸವಲಿಂಗಯ್ಯ, ದಲಿತ ಮುಖಂಡ ಹರಿಹರ ಆನಂದಸ್ವಾಮಿ, ಡೀಡ್ಗೌಡ ಸಂಸ್ಥೆಯ ಮುಖ್ಯಸ್ಥ ಶ್ರೀಕಾಂತ್ ಹಾಗೂ ಜಯಪ್ಪ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಒಳ್ಳೊಳ್ಳೆ ತೋಟಗಳಲ್ಲಿ ಕೆಲಸ ಮಾಡಿ ಒಂದು ಕಳ್ಳತನ ಕಲಿಯೋದು, ಬೇರೆ ಬೇರೆ ಥರ ಬೇರೆ ಇನ್ನೇನು ಏನು ಸೌಲಭ್ಯ ಇಲ್ಲ ಅಂದರೆ ಇನ್ನೇನೋ ಕೆಟ್ಟ ವಿಚಾರಗಳನ್ನು ಕಲಿತಾರೆ. ಅದರಿಂದ ನಾವೆಲ್ಲರೂ ಒಳ ಮೀಸಲಾತಿಗೆ ಹೋರಾಟ ಮಾಡಬೇಕು. ಗಿರಿಜನರು ಓದಿದ ವಿದ್ಯಾರ್ಥಿಗಳಿಗೆ ಈ ಥರದಲ್ಲಿ ಒಂದು ಅವಕಾಶ ಕೊಡಬೇಕು. ಮತ್ತೆ ಕೆಲವು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತೆಗೆಯಬೇಕು. I A S office ಹೋಗಬೇಕು, I F S ಸಿಗೆ ಹೋಗಬೇಕು. ಮತ್ತು ಯೂನಿವರ್ಸಿಟಿಗಳಲ್ಲಿ ಪ್ರೊಫೆಸರ್ಗೆ ಪೋಸ್ಟ್ಗಳಿದೆ, ಒಳ್ಳೊಳ್ಳೆ ಪೋಸ್ಟ್ಗಳಿದೆ, ಅದಕ್ಕೆ ಎಕ್ಸಾಮ್ ಪರೀಕ್ಷೆಗಳಿದೆ, ಅದು ಓದಬೇಕು. ಅದ್ರ ಜೊತೆಗೆ ಒಳ ಮೀಸಲಾತಿ ನಮಗೋಸ್ಕರ ಬೇಕೇ ಬೇಕಂತೇಳಿ ನಾವು ಹೋರಾಟ ಮಾಡಲೇಬೇಕು. ಉದಾಹರಣೆಗೆ ಹನ್ನೆರಡು ಕಮ್ಯುನಿಟಿ ಇದೆ ನಮ್ಮದು, ಹನ್ನೆರಡು ಹೆಚ್ಚು ಕಡಿಮೆ ಒಂದು ಐದಾರು ಲಕ್ಷ ಜನ ಇರ್ಬೋದು ಅಷ್ಟೇ. ಆದರೆ ಗಿರಿಜನರೇತರಲ್ಲಿರುವಂಥ ನಾಯಕರು ಬೇರೆ ಬೇರೆ ಅವರ ಹೆಚ್ಚು ಕಡಿಮೆ ಅರವತ್ತು ಎಪ್ಪತ್ತು ಲಕ್ಷ ಜನ ಇದ್ದಾರೆ. ಎಲ್ಲ ಸೌಲಭ್ಯ ಎಲ್ಲ ಅವ್ರಿಗೆ ಹೋಗ್ತಾ ಇದೆ. ಯಾಕಂದರೆ ಅದು ಜನಸಂಖ್ಯೆ ಆಧಾರಿತವಾಗಿ ಕೊಟ್ಟ ಕೊಡಬೇಕಂತೇಳಿ ಅದ್ರ ಅದು ಅವ್ರಿಗೆ ಹೋಗ್ತಾ ಇದೆ. ಗಿರಿಜನ ಡಿವೈಡ್ ಸಿಗ್ತಾ ಇದೆ. ಅದರಿಂದ ನಾವೆಲ್ಲ ಒಳ ಮೀಸಲಾತಿ ಬಗ್ಗೆ ಅರ್ಥ ಮಾಡಿಕೊಂಡು ಎಲ್ಲ ಎಲ್ಲ ಇಲಾಖೆ ನಾವು ಪ್ರತಿಯೊಂದು ಹಳ್ಳಿಗಳಲ್ಲಿ ಹೋರಾಟ ಆಗಬೇಕು, ಗ್ರಾಮ ಪಂಚಾಯತ್ಗಳಲ್ಲಿ ಹೋರಾಟ ಆಗಬೇಕು, ನಮ್ಮ ಇದರಲ್ಲಿ ಹೋಬಳಿಗಳಲ್ಲಿ ಹೋರಾಟ ಆಗಬೇಕು, ತಾಲೂಕು ಲೆವೆಲ್ಲಿ ಹೋರಾಟ ಆಗಬೇಕು. ಬರೀ ಜಿಲ್ಲೆಗಳಲ್ಲಿ ಮಾಡೋದು ಆಮೇಲೆ ಮಾಡ್ಬೋದು, ರಾಜ್ಯ ಮಟ್ಟದಲ್ಲಿ ಆಮೇಲೆ ಮಾಡ್ಬೇಕು. ಪ್ರತಿಯೊಂದು ತಾಲೂಕುಗಳಲ್ಲಿ ಇದು ಹೋರಾಟ ಆಗಬೇಕು. ಇದು ಒಳ ಮೀಸಲಾತಿ ಬೇಕೇ ಬೇಕು. ಎರಡನೇ ವಿಷಯ, ಅರಣ್ಯ ಈ ಮುಖ್ಯ ಉದ್ದೇಶ ಗಿರಿಜನರ ಒಂದು ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಳ್ಳೋಕೆ, ಈ ಜನಗಳಿಗೆ ಜನಗಳಿಗೆ ತಿಳಿಸ್ಬೇಕು. ಈಗ ಕಿರು ಅರಣ್ಯ ಉತ್ಪನ್ನಗಳಿದೆಯಲ್ಲ, ಯಾವುದು ಫಾರೆಸ್ಟ್ ರೈಟ್ಸ್ ಆಕ್ಟ್ ಅಂತಿದೆ, ನಿಮ್ಗೆ ಗೊತ್ತಿದೆ. ಅರಣ್ಯ ಕಾಯ್ದೆ, ಅರಣ್ಯ ಕಾಯ್ದೆಯಲ್ಲಿ ಅನೇಕ ಅವಕಾಶಗಳಿದೆ. ಅದನ್ನು ನಾವು ಪಡ್ಕೊಳ್ಬೇಕು, ಅದಕ್ಕೋಸ್ಕರ ಹೋರಾಟ ಮಾಡಲೇಬೇಕು. ಅದಾಗ್ತಾ ಇಲ್ಲ ನಮಗೆ. ಆಮೇಲೆ ಈಗ ಭೂಮಿ ಕೆಲವರಿಗಿಲ್ಲ, ಜಮೀನಿಲ್ಲ, ಜಮೀನಿನ ಸಮಸ್ಯೆಗಳಿದೆ, ಅದಕ್ಕೆ ನಾವು ಹೋರಾಟ ಮಾಡಬೇಕು. ಮುಖ್ಯವಾಗಿ ನಾವು ಅರಣ್ಯ ಕಾಯ್ದೆಯ ವಿಚಾರಗಳನ್ನ ಈಗಾಗಲೇ ನಮ್ಮ ಡಾಕ್ಟರ್ ಇವರು ಹೇಳ್ತಾ ಇದ್ರು, ಎಲ್ಲ ಗಣೇಶ್ ನಾಯ್ಕರು ವಿಷಯಗಳನ್ನ ಅರ್ಥ ಮಾಡ್ಕೊಂಡು ಅದನ್ನ ನಾವು ಹೋರಾಟ ಮಾಡಬೇಕು. ಆಮೇಲೆ ನಾವು ನಮ್ಮದೇ ಸಂಸ್ಕೃತಿ, ಕಲೆ, ಈ ವಿಚಾರಗಳೆಲ್ಲ ನಾವು ಬೇಕು. ಸಂಸ್ಕೃತಿ ನಾವು ಉಳಿಸ್ಬೇಕು, ನಮ್ಮದೇ ಆದ ಸಂಸ್ಕೃತಿಯನ್ನು ಕಾಪಾಡಬೇಕು. ಹಾಡು ಕೇಳಿ ಗೌರವ ಆದ ದೋಣಿಗಳಿದೆ, ದೊಡ್ಡ ಕುರುಬರಲ್ಲಿ ಒಳ್ಳೆ ದೇವರು ಬರುತ್ತೆ, ನಮ್ಮಲ್ಲಿ ಒಳ್ಳೆ ದೇವರು ಬರುತ್ತೆ, ದೊಡ್ಡ ಬೇರೆ ಕುರುಬರಲ್ಲಿ ಒಳ್ಳೊಳ್ಳೆ ದೇವರುಗಳು ತುಂಬಿದಂತ ಹೊಡಿತಾರೆ ರಾಜ್ಯದಲ್ಲಿ, ಅದೆಲ್ಲ ಉಳಿಸ್ಕೋಬೇಕು. ಅದಕ್ಕೆ ನಮ್ಮ ಉತ್ಪನ್ನ ಅವ್ರಿಗೆ ಗಿರಿಜನರಿಗೆ ಯಾವ ರೀತಿ ಗೊತ್ತಿಲ್ಲ. ನಂಗೆ ನಂಗೆ ನೋಡಿದ್ರೆ ನೀವು.